ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಮಟ್ಟದ ಪ್ರೌಢಶಾಲೆ ವಿಭಾಗದ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಬಹಳ ಸೊಗಸಾಗಿ ಸರ್ ವಿಶ್ವೇಶ್ವರಯ್ಯ ಜಿಲ್ಲಾ ಕ್ರೀಡಾಂಗಣ ಕೋಲಾರ ಈ ಒಂದು ಸುಂದರವಾದ ನಗರಿಯಲ್ಲಿ ತಮ್ಮ ಅಮೃತಹಸ್ತದಿಂದ ಉದ್ಘಾಟನೆ ನಿರ್ವಹಿಸಿಕೊಟ್ಟಿದ್ದಾರೆ. ನಮ್ಮೆಲ್ಲರ ನೆಚ್ಚಿನ ದೈಹಿಕ ಶಿಕ್ಷಣ ಕ್ಷೇತ್ರದ ಭೀಷ್ಮ ಸನ್ಮಾನ್ಯ ಶ್ರೀ ಸಭಾಪತಿಗಳು ವಿಧಾನ ಪರಿಷತ್ ಕರ್ನಾಟಕ ಸರ್ಕಾರ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ಕ್ರೀಡಾ ಜ್ಯೋತಿಯು ಕ್ರೀಡಾಂಗಣಕ್ಕೆ ಆಗಮನವಾಗ್ತಾ ಇದೆ. ಕ್ರೀಡಾ ಜ್ಯೋತಿಯನ್ನ ಹೊತ್ತು ನಮ್ಮ ಕ್ರೀಡಾಪಟುಗಳು ತರ್ತಾರೆ. ರಾಜ್ಯ ಮಟ್ಟದಲ್ಲಿ ಮಿಂಚಿರುವಂತಹ ಕ್ರೀಡಾಪಟುಗಳು ಕ್ರೀಡಾ ಜ್ಯೋತಿಯನ್ನು ಹೊತ್ತು ತರ್ತಾ ಇದ್ದಾರೆ. ಚಪ್ಪಾಳೆ ಕೊಡಿ ಎಲ್ಲ ಮಕ್ಕಳೇ, ಜೋರಾದ ಚಪ್ಪಾಳೆ ಕೊಡಿ. ಎಸ್, ಕ್ರೀಡಾ ಜ್ಯೋತಿ ಕ್ರೀಡಾಂಗಣಕ್ಕೆ ಆಗಮನ ಆಗ್ತಾ ಇದೆ. ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳನ್ನ ರಿಲೇ ಮಾದರಿಯಲ್ಲಿ ಸುತ್ತುಕೊಂಡು
ಕರೆಕ್ಟ್ ಆಯ್ತಾ?
ಇದೇ ಸಂದರ್ಭದಲ್ಲಿ ಹೊರ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ದೈಹಿಕ ಶಿಕ್ಷಣ ಅಧಿಕಾರಿಗಳು, ಟೀಚರ್ಗಳು, ಹೊರ ಜಿಲ್ಲೆಯ ತೀರ್ಪುಗಾರರಿಗೂ ಸಹ ನಮ್ಮ ಜಿಲ್ಲೆಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಚಪ್ಪಾಳೆ ಜೋರಾಗಿ. ನಮ್ಮ ನಾಡ ಧ್ವಜದ ಬಣ್ಣಗಳುಳ್ಳ ಬಲೂನ್ಸ್ ಅನ್ನ ಹಿಡಿದು ನಮ್ಮ ಅಥ್ಲೆಟ್ಸ್ ಕ್ರೀಡಾ ಜ್ಯೋತಿಯನ್ನು ಹೊತ್ತು ಬರ್ತಾ ಇದ್ದಾರೆ. ರಾಜ್ಯ ಮಟ್ಟದ ಕ್ರೀಡಾಪಟುಗಳಾಗಿರ್ತಕ್ಕಂಥ ನಂದನ್, ಶ್ರವಣ್, ನಂದೀಶ್, ವಿದ್ಯಾಸಾಗರ್ ಮತ್ತು ಸಾಯಿ ಸೃಜನ್ ಇವರು ಇದೇ ಒಂದು ನಮ್ಮ ಕೋಲಾರ ಜಿಲ್ಲೆಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕ್ರೀಡಾಪಟುಗಳು. ನಮ್ಮ ಜಿಲ್ಲೆಯ ಘನತೆಯನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೆಳಗುವಂತವರು. ಅವರು ಕ್ರೀಡಾ ಜ್ಯೋತಿಯನ್ನು ಹೊತ್ತು ತರ್ತಾ ಇದ್ದಾರೆ. ಇವರಿಗೆ ಸಿದ್ಧತೆಯನ್ನು ಮಾಡಿದಂತವರು ವೆಂಕಟೇಶ್, ಇದೇ ಒಂದು ಬಿಒಎಸ್ ಕೋಚ್ ವೆಂಕಟೇಶ್ ಸರ್ ಅವರು. ಇವರೆಲ್ಲ ಉಸ್ತುವಾರಿಯನ್ನು ವಹಿಸಿಕೊಂಡು ಅವ್ರನ್ನ ಕರ್ಕೊಂಡು ಬರ್ತಾ ಇದೆ. ಚಪ್ಪಾಳೆ ಜೋರಾಗಿ. ನಮ್ಮೆಲ್ಲ ಕ್ರೀಡಾ ಜ್ಯೋತಿಯ ತಂಡ ಬಹಳ ಸೊಗಸಾಗಿ ಇದನ್ನ ಸ್ವೀಕರಿಸ್ತಾರೆ. ನಮ್ಮ ಗಣ್ಯರು ಸ್ವೀಕರಿಸಿದ್ದಾರೆ. ಮಾನ್ಯ ಸರ್, ಅಯ್ಯೋ ರಿಸೀವ್ ಮಾಡಿ ಸರ್, ರಿಸೀವ್ ಮಾಡಿ. ಮತ್ತೆ ಎಲ್ಲ ಆ ಕಡೆ ತಿರ್ಕೊಳ್ಳಿ ನೀವು. ಬನ್ನಿ ಮಕ್ಕಳೇ, ಬನ್ನಿ, ಕೈ ಹಿಡೀರಿ, ಕೈ ಹಿಡೀರಿ ಮಕ್ಕಳೇ, ಕೈ ಹಿಡ್ಕೊಳ್ಳೋದಿಲ್ಲ. ಜ್ಯೋತಿ ಕೈ ಹಿಡೀರಿ. ಬಲೂನ್ ಸುತ್ತ ಹಿಡಿ ನಾಗರಾಜ್ ಸರ್, ಬಲೂನ್ ಸುತ್ತ ಹಿಡ್ಕೊ, ಬಲೂನ್ ಸುತ್ತ ಹಿಡು, ಖುಷಿ ಬರ್ತಾ ಇದೆ. ಆ ಎಲ್ಲರೂ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ. ಎಲ್ಲ ಗಣ್ಯರಿಗೆ ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಿದ್ದಾರೆ. ನಮ್ಮೆಲ್ಲ ನೆಚ್ಚಿನ ವೈದ್ಯ ಸಾಹೇಬರು ಮತ್ತು ನಮ್ಮ ಡಿ ಸಿ ಸಾಹೇಬರು, ಎಸ್ ಪಿ ಸಾಹೇಬರು, ಎಲ್ಲ ಗಣ್ಯರು ಈ ಒಂದು ಕ್ರೀಡಾ ಜ್ಯೋತಿಯು ಕ್ರೀಡಾ ಅಗ್ನಿಕುಂಡವನ್ನ ಬೆಳಗಲಿದೆ ಇಂದಿನಿಂದ ಮೂರು ದಿನಗಳ ಕಾಲ. ಧನ್ಯವಾದ ಮಕ್ಕಳೇ, ಧನ್ಯವಾದ ಸರ್. ಈಗ ಎಲ್ಲ ಚಪ್ಪಾಳೆ ಹೊಡೀರಿ ಮಕ್ಕಳೇ. ಕ್ರೀಡಾ ಜ್ಯೋತಿ ಆರಂಭವಾಗಿದೆ. ಒಲಿಂಪಿಕ್ ಬಹಳ ಸೊಗಸಾಗಿ ಪಟಾಕಿಗಳ ಸಂಭ್ರಮ ಸಡಗರದೊಂದಿಗೆ ಬಹಳ ಕಲರ್ಫುಲ್ ಆಗಿ ಅರ್ಥ ಅರ್ಥ ಪೂರ್ಣವಾಗಿ ಒಂದು ಉದ್ಘಾಟನಾ ಸಮಾರಂಭ ಮೂಡಿ ಬರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರತಿಜ್ಞಾ ಕ್ರೀಡಾ ಪ್ರತಿಜ್ಞಾ ವಿಧಿಯನ್ನ ಸ್ವೀಕಾರ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ ನಮ್ಮ ಪುಟಾಣಿಗಳು.
ಎಸ್, ಅಗ್ನಿಕುಂಡವನ್ನ ಬೆಳಗ್ಗೆ ಅದು ಮೂರು ದಿನಗಳ ಸಮಯ.
ಅವು ಬಲೂನ್ಸ್ ಮೇಲೆ ಬಿಡಬೇಕು ಆ್ಯಕ್ಚುಲಿ.
ಅಗ್ನಿಕುಂಡ ಜೊತೆಗಾಗಿ ಬೆಳಕಾಗ್ತದೆ ಇಂದು, ನಾಳೆ ಮತ್ತು ಹತ್ತನೇ ತಾರೀಕು ತನಕ.
ಈಗ ಬಿಡ್ತಾರೆ ಈಗ.
ಆ ಜ್ಯೋತಿ
ಆಗಲೇ ಬಿಟ್ರಲ್ಲ.
ಆಯ್ತಲ್ಲ, ಕ್ರೀಡಾ ಜ್ಯೋತಿ ಹಚ್ಚಾಯ್ತು.
ಎಂದಿಗೂ ಹಾರದಿರಲಿ. ಬರೀ ಕ್ರೀಡಾ ಜ್ಯೋತಿ ಮೂರು ದಿನಕ್ಕೆ
ಆಯ್ತಾ?
ಹಾಂ.
ಮಾತ್ರ ಅಲ್ಲ, ನಮ್ಮ ಮನಸ್ಸುಗಳಲ್ಲಿ ಆ ಒಂದೇನೋ ಜ್ಞಾನದ ಜ್ಯೋತಿ ಸಹ ಬೆಳಗ್ಗೆ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಎಲ್ಲರಲ್ಲಿ.
ನಮ್ಗೆ ಈಗ ಬಿಡ್ತಾರೆ ಇನ್ನು.
ಎಸ್, ಈಗ ಹಾ, ಎಸ್, ಮುಂದೆ ಬನ್ನಿ ಸರ್. ಕಾರ್ಡ್ಲೆಸ್ ಮೈಕ್ ಕೊಡಿ ಮಕ್ಕಳಿಗೆ. ಇನ್ನು ಮುಂದೆ ಹೋಗಿ. ಎಸ್, ಎಲ್ಲ ತಮ್ಮ ಬಲಗೈಯನ್ನ ಮುಂದೆ ಚಾಚಿ, ಸಾವಧಾನ ಸ್ಥಿತಿಯಲ್ಲೇ ನಿಂತು ತಮ್ಮ ಬಲಗೈಯ ಮುಂದೆ ಚಾಚಿ ಮಕ್ಕಳೇ. Please first right hand forward. ಈಗ ಕ್ರೀಡಾ ಪ್ರತಿಜ್ಞಾ ವಿಧಿಯನ್ನು ಬೋಧನೆ ಮಾಡಿದ್ದಾರೆ ಚಿನ್ಮಯಿ ಖುಷಿ, ಅಥ್ಲೆಟಿಕ್ ಕ್ರೀಡಾಪಟು, ಕೆಎಲ್ಇ ಶಾಲೆ, ಮಾಲೂರು, ಕೋಲಾರ ಜಿಲ್ಲೆ.